ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ಬೆಂಡೆಕಾಯಿ ಯೂಸ್ ಮಾಡಿಬಿಟ್ಟು ಒಂದು ಅಂದರೆ ಬೆಂಡಿ ಮಸಾಲ ಮಾಡ್ತಿದ್ದೀನಿ. ಅಂದರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಬೆಂಡೆಕಾಯಿ ಪಲ್ಯಗಳನ್ನ ಸುಮಾರು ಥರ ಮಾಡ್ತೀವಿ. ಅಂದರೆ ಡ್ರೈ ಮಾಡ್ಕೊತೀವಿ, ಸಾಂಬಾರು ಮಾಡ್ಕೊತೀವಿ, ಮತ್ತು ಖಾರ ರುಬ್ಬಿ ಪಲ್ಯ ಮಾಡ್ಕೊತೀವಿ. ಅಂದರೆ ಸುಮಾರು ಥರ ಮಾಡ್ಕೊತೀವಿ. ಬಟ್ ಈ ರೆಸಿಪಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಬೆಂಡೆಕಾಯಿನ ತೊಳೆದಿಟ್ಟಿದ್ದೀನಿ. ಅರ್ಧ ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇದನ್ನು ತೊಳೆದಾದ್ಮೇಲೆ ಚೆನ್ನಾಗಿ ಒರೆಸ್ಕೋಬೇಕು. ಅಂದರೆ ಇದರಲ್ಲಿ ಸಣ್ಣ ಸಣ್ಣಗೆ ಮುಳ್ಳು ಥರ ಇರುತ್ತೆ, ಅದು ಹೋಗುತ್ತೆ. ಪ್ಲಸ್ ನೀರಿದ್ದರೆ ಸ್ವಲ್ಪ ಅಂದರೆ ಅದು ಲೋಳೆ ಲೋಳೆ ತುಂಬ ಬರುತ್ತೆ. ಸೊ ಎಲ್ಲ ಫುಲ್ ಡ್ರೈ ಆಗಿದ್ರೆ ಹುರಿಬೇಕಾದ್ರೆ ಅಷ್ಟು ಲೋಳೆ ಬರಲ್ಲ. ಹಾಗಾಗ್ಬಿಟ್ಟು ನೀಟಾಗಿ ನೀರು ಇಲ್ದಲೆ ಒರೆಸ್ಕೊಂಡ್ಬಿಡ್ಬೇಕು. ಇದನ್ನ ಒಂದು ಕಾಟನ್ ಬಟ್ಟೆನಲ್ಲಿ ನೀಟಾಗಿ ಒತ್ತಿ ಒತ್ತಿನೇ ಒರೆಸ್ಕೊತಿದ್ದೀನಿ ನೋಡಿ. ಒಂದೊಂದನ್ನು ಹೀಗೇನೆ ಒರೆಸ್ಕೊಂಡು ಇಟ್ಕೊತಿದ್ದೀನಿ ನೋಡಿ. ಎಲ್ಲ ಒರೆಸಿದ್ದಾಯಿತು. ಮತ್ತು ಬೆಂಡೆಕಾಯಿ ತುಂಬ ಎಳೆದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನೋಡಿ, ಕೆಳಗೆ ಅಂದರೆ ತುದಿ ಮುರಿದಿದ ತಕ್ಷಣ ಪಟ್ಟಂತ ಮುರಿಯುತ್ತೆ. ಸೊ ಹಂಗಿದ್ರೆ ಎಳೆದು ಅಂತ ನೋಡಿ. ಈಗ ಫಸ್ಟು ಎರಡು ತುದಿನೂ ಕಟ್ ಮಾಡ್ತಿದ್ದೀನಿ. ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು
ಸ್ಲಿಟ್ ಮಾಡಿ ಓಪನ್ ಮಾಡ್ತೀನಿ. ಓಪನ್ ಮಾಡಿ ಅದರಲ್ಲಿ ಹುಳ ಇದೆಯಾ ಅಂತೆಲ್ಲ ನೋಡಿಕೊಂಡು ಆಮೇಲೆ ಇದನ್ನು ದೊಡ್ಡ ದೊಡ್ಡದಾಗಿ ಎರಡು ಪೀಸಾಗಿ ಕಟ್ ಮಾಡಿ ಯೂಸ್ ಮಾಡ್ಕೊಳ್ತೀನಿ.
ತುಂಬ ಸಣ್ಣಗೆ ಅಂದರೆ ತುಂಬ ಚಿಕ್ಕ ಚಿಕ್ಕ ಪೀಸ್ ಮಾಡಲ್ಲ, ದೊಡ್ಡ ದೊಡ್ಡ ಪೀಸ್ ಥರನೇ ಹೆಚ್ಕೊತೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ದೊಡ್ಡ ದೊಡ್ಡ ಪೀಸಸ್ ಇದ್ದರೆ ಅದಕ್ಕೆ. ಬಟ್ ಮಧ್ಯದ ಕಟ್ ಮಾಡೋದ್ರಿಂದ ಅದಕ್ಕೆ ಮಸಾಲೆನೂ ಸೇರಿಸ್ಬೋದು ಚೆನ್ನಾಗಿ, ಅಂದರೆ ಸೇರ್ಕೊಳುತ್ತೆ. ಪ್ಲಸ್ ಅಂದರೆ ಹುಳ ಹುಳ ಇದೆಯಾ ಅಂತ ನೋಡೋಕ್ಕೆ ನಮಗೂ ಈಸಿ ಆಗುತ್ತೆ. ಇದೇ ಥರ ಎಲ್ಲದನ್ನೂ ಹೆಚ್ಕೊಂಬಿಡೋಣ. ಬೆಂಡೆಕಾಯಿ ಅಂದರೆ ತುಂಬ ಹೆಲ್ದಿ ವೆಜಿಟೇಬಲ್ ಅಂತ ಹೇಳ್ಬೋದು ಇದನ್ನ. ಇದ್ರದ್ದು ತೊಟ್ಟು ಕೂಡ ಅಂದರೆ ನಾನು ಎಸೆಯಲ್ಲ, ಇದನ್ನು ಕೂಡ ನೀರಲ್ಲಿ ಹಾಕಿರ್ತೀನಿ. ನೀರಲ್ಲಿ ನೆನೆಸಿಬಿಟ್ಟು ಅಂದರೆ ಒಂದು 8 ಅವರ್ಸ್ ಬಿಟ್ಬಿಟ್ಟು ಆಮೇಲೆ ಅದ್ರಲ್ಲಿ ಬರೋ ನೀರು ಅಂದರೆ ಫುಲ್ ಅದ್ರದ್ದು ಲೋಳೆ ಬಿಟ್ಟಿರುತ್ತಲ್ಲ, ಅದನ್ನು ಕುಡ್ಕೊತೀನಿ. ಅಂದರೆ ತುಂಬ ಹೆಲ್ತಿಗೆ ಒಳ್ಳೇದು ಅಂತ. ಸೊ ಹಾಗೆ ಮಾಡ್ತೀನಿ ನೋಡಿ. ಈಗ ಬೆಂಡೆಕಾಯಿ ಹೆಚ್ಚಿದಾಯಿತು. ಇದಕ್ಕೆ 1 ಸ್ಪೂನಷ್ಟು ಉಪ್ಪು, ಮತ್ತು ಸ್ವಲ್ಪ 1 ಸ್ಪೂನಷ್ಟು ಖಾರದ ಪುಡಿ, ಮತ್ತೊಂದು ಅರ್ಧ ಸ್ಪೂನ್ ಅರಶಿನ ಪುಡಿ, ಮತ್ತು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಮತ್ತು ಒಂದು 2 ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಲೋಳೆ ಬಿಡೋದು ಕಮ್ಮಿ ಆಗುತ್ತೆ, ಮತ್ತು ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ನಿಂಬೆಹಣ್ಣು ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಒಂದೊಂದು ಪೀಸ್ಗೂ ಮಸಾಲೆ ಹತ್ತಬೇಕು, ಅಂದರೆ ಅದು ಬೈಂಡಿಂಗ್ ಥರ ಕೂರಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇನ್ನು ಎಲ್ಲ ಮಿಕ್ಸ್ ಮಾಡಾದಮೇಲೆ ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಆಗೋಕ್ಕೆ ಇಡೋಣ. ಒಂದು 10 ಮಿನಿಟ್ಸ್ ಇಟ್ಟರೆ ಸಾಕು. ಒಂದು 10 ಮಿನಿಟ್ಸು ಸೈಡಲ್ಲಿ ಇಡೋಣ. ನೋಡಿ, ಇದು 10 ನಿಮಿಷ ಆಯಿತು, ಮ್ಯಾರಿನೇಟ್ ಆಗಿದೆ. ಸೊ ಇದನ್ನು ಈಗ ಅಂದರೆ ನಾನು ಬಾಂಡೆಗೆ ಹಾಕಿದ್ದೆ ಡೈರೆಕ್ಟಾಗಿ. ಸೊ ಹಾಗಾಗ್ಬಿಟ್ಟು ಅದಕ್ಕೇ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ಇದನ್ನು ಹುರ್ಕೊಳ್ತೀನಿ ನೀಟಾಗಿ. ಅಂದರೆ ಇದನ್ನು ತುಂಬ ಕಪ್ಪಾಗೋರ್ಗು ಹುರಿಯೋದು ಬೇಡ, ಒಂದು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಹುರಿಯೋಣ. ಅಂದರೆ ಒಂದು 10ರಿಂದ 12 ನಿಮಿಷ ಹುರ್ಕೋಬೇಕಾಗತ್ತೆ ಇದನ್ನು. ಅಂದರೆ ಒಂದು ಮುಕ್ಕಾಲು ಭಾಗ ಇಲ್ಲೇ ಬೇಯಬೇಕದು, ಆ ಥರ ಹುರ್ಕೊಳ್ಳೋಣ.
ನೋಡಿ, ನಿಂಬೆಹಣ್ಣೆಲ್ಲ ಹಾಕಿರೋದ್ರಿಂದ ತುಂಬ ಲೋಳೆ ಏನು ಬಂದಿಲ್ಲ. ಈಗ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಳ್ಳೋಣ ಪಲ್ಯ ಮಾಡೋಕ್ಕೆ. ನಾನು ಫಸ್ಟ್ ಇಲ್ಲಿ ಶುಂಠಿ ತೊಗೊಂಡಿದ್ದೀನಿ, 1 ಇಂಚ್ ಶುಂಠಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಮತ್ತು 2 ಈರುಳ್ಳಿ ತೊಗೊಂಡಿದ್ದೀನಿ. ದಪ್ಪ ದಪ್ಪ ಈರುಳ್ಳಿನೇ ಇದೆ, ಸೊ ಹಾಗಾಗಿ 2 ತೊಗೊಂಡಿದ್ದೀನಿ. ಅದನ್ನೆಲ್ಲ ಕಟ್ ಮಾಡಿಕೊಂಡು ನಾನು ಚಾಪರಲ್ಲಿ ಚಾಪ್ ಮಾಡ್ಕೊತೀನಿ. ಅಂದರೆ ತುಂಬ ಸಣ್ಣಗೆ ಹೆಚ್ಕೋಬೇಕು ಇದನ್ನ ಆ್ಯಕ್ಚುಲಿ. ಹಾಗಾಗ್ಬಿಟ್ಟು ನಾನು ಚಾಪರಲ್ಲಿ ಚಾಪ್ ಮಾಡ್ಕೊತೀನಿ. ನೀವು ಇಲ್ಲ ಅಂದರೆ ಬೇಕಾದ್ರೆ ಮಿಕ್ಸಿನಲ್ಲಿ ಅಂದರೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೋದು. ನೋಡಿ, ಈಗ ಈರುಳ್ಳಿನೂ ಮತ್ತು ಹಸಿ ಶುಂಠಿ, ಹಸಿಮೆಣ್ಸಿನ್ಕಾಯಿ 3 ಒಟ್ಟಿಗೆ ಹಾಕ್ಕೊಂಡೆ. ಸೊ ಅದೆಲ್ಲ ನೀಟಾಗಿ ಚಾಪ್ ಆಯಿತು. ಅದನ್ನೊಂದು ಸೈಡಲ್ಲಿ ಇಟ್ಕೊಳ್ಳೋಣ. ಬೇಕಂದರೆ ಇದಕ್ಕೆ ಬೆಳ್ಳುಳ್ಳಿ ಕೂಡ ಸೇರಿಸಿ ಚಾಪ್ ಮಾಡ್ಕೋಬೋದು. ನಾನು ಬೆಳ್ಳುಳ್ಳಿ ಇಲ್ಲ ಆ್ಯಡ್ ಮಾಡಿಲ್ಲ. ಮತ್ತು ಟೊಮೊಟೊನೂ ಅಷ್ಟೇ, ಟೊಮೊಟೊ 3 ತೊಗೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ, ಹಾಗಾಗಿ ಬಿಟ್ಟು 3 ತೊಗೊಂಡಿದ್ದೀನಿ. ಅಕಸ್ಮಾತ್ ದೊಡ್ಡದಿದ್ರೆ 2 ತೊಗೊಳ್ಳಿ ನೀವು, ಪರವಾಗಿಲ್ಲ. ಇದನ್ನು ಕೂಡ ಅಷ್ಟೇ, ಬೇಕಿದ್ರೆ ನೀವು ಮಿಕ್ಸಿನಲ್ಲಿ ತರಿ ತರಿಯಾಗಿ ರುಬ್ಕೋಬೋದು. ಅದರ್ವೈಸ್ ಸಣ್ಣ ತುಂಬ ಸಣ್ಣಗೆ ಹೆಚ್ಕೋಬೋದು. ಇಲ್ಲ ಅಂದರೆ ಹಿಂಗೆ ಚಾಪರ್ ಇದ್ದರೆ ನೀವು ಚಾಪರಲ್ಲಿ ಕೂಡ ಚಾಪ್ ಮಾಡ್ಕೋಬೋದು, ಈಸಿಯಾಗುತ್ತೆ. ಬೆಂಡೆಕಾಯಿಗೆ ಆಲ್ರೆಡಿ ನಿಂಬೆಹಣ್ಣು ಬೇರೆ ಹಾಕಿದ್ದೀನಿ ಮ್ಯಾರಿನೇಟ್ಗೆ. ಸೊ ಹಾಗಾಗಿ ಅಲ್ಲಿ ಬೇರೆ ಹುಳಿ ಇರುತ್ತೆ. ಹಾಗಾಗಿ ಟೊಮೊಟೊ ತುಂಬ ಜಾಸ್ತಿ ಹಾಕೋದು ಬೇಡ. ಹೇಳಿದ್ನಲ್ಲ, ದಪ್ಪ ಆದರೆ 2, ಅದರ್ವೈಸ್ ಅಂದರೆ ಪುಟ್ ಪುಟ್ಟಿದ್ರೆ 3 ಹಾಕ್ಕೊಳ್ಳಿ. ನೋಡಿ, ಟೊಮೊಟೊನು ಚಾಪ್ ಮಾಡ್ಕೊಂಡಿದ್ದಾಯಿತು. ಈಗ ಇದೆರಡನ್ನು ಸೈಡ್ಗೆ ಇಟ್ಕೊಂಡು ಇನ್ನೊಂದು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಈರುಳ್ಳಿ. ಅದನ್ನು ಕೂಡ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು, ಅಂದರೆ ಇದನ್ನು ಲೇಯರ್ ಲೇಯರಾಗಿ ಸಪ್ರೇಟ್ ಮಾಡ್ಕೊತೀನಿ, ಅಂದರೆ ಪೆಟಲ್ಸ್ ಥರ ಮಾಡ್ಕೊತೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಟೋಟಲಾಗಿ 3 ಈರುಳ್ಳಿ ಯೂಸ್ ಮಾಡ್ತಿರೋದು ಪಲ್ಯಕ್ಕೆ. ಇದು ಈರುಳ್ಳಿ ಏನಕ್ಕೆ ಅಂದರೆ ಅದು ರೆಸ್ಟೋರೆಂಟ್ ಸ್ಟೈಲ್ ಅನ್ನಲ್ಲ, ಸೊ ಹಾಗಾಗ್ಬಿಟ್ಟು ಇದನ್ನು ಪೆಟಲ್ಸ್ ಮಾಡಿ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ. ಟೇಸ್ಟ್ ವೈಸು ಚೆನ್ನಾಗಿರುತ್ತೆ, ಬಟ್ ಲುಕ್ ವೈಸು ಚೆನ್ನಾಗಿರುತ್ತೆ. ಹಾಗಾಗಿ ಆ ಥರ ಮಾಡ್ಕೊತೀನಿ. ನೋಡಿ, ಎಲ್ಲದನ್ನೂ ಅಂದರೆ ಪೆಟಲ್ಸ್ ನೀಟಾಗಿ ಬಿಡಿಸ್ಬಿಟ್ಟಿಟ್ಟೆ. ಈಗ ಇದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಈಗ ಅದೇ ಅದು ಬಿಡಿಸಿಟ್ಟಿದ್ನಲ್ಲ ಈರುಳ್ಳಿ, ಅದನ್ನು ಫಸ್ಟು ಫ್ರೈ ಮಾಡ್ಕೊತೀನಿ. ಜಸ್ಟ್ 1 ಮಿನಿಟ್ ಫ್ರೈ ಮಾಡಿಕೊಂಡ್ರೆ ಸಾಕಿದೆ. ಮತ್ತು ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು ಇದನ್ನು, ಅಂದರೆ ಕ್ರಂಚಿಯಾಗೇ ಇರುತ್ತೆ. ಹಂಗಿರ್ಬೇಕಾದ್ರೆ ತೆಗೆದು ಬಿಡ್ಬೇಕು ಇದನ್ನ. ಸೊ ನೋಡಿ, ಈಗ ಆಯಿತು, 1 ನಿಮಿಷ ಅಷ್ಟೇ ಇದನ್ನು ಮಾಡಿದ್ದೀನಿ. ಮಾಡಿಬಿಟ್ಟು ಇದನ್ನು ತೆಗ್ದು ಸೈಡಲ್ಲಿ ಇಟ್ಕೊತೀನಿ. ಸೈಡಲ್ಲಿ ಇಟ್ಕೊಂಡು ಈಗ ಇದೇ ಪ್ಯಾನ್ಗೆ ಇನ್ನೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಿದ್ದೀನಿ. ಸೊ ಜೀರಿಗೆ ಜೊತೆ ಬೇಕಾದ್ರೆ ನೀವು ಹಿಂಗು ಕೂಡ ಹಾಕೋಬೋದು, ಬಟ್ ನಾನು ಇಲ್ಲಿ ಹಿಂಗೆ ಆ್ಯಡ್ ಮಾಡ್ತಿಲ್ಲ. ಬಟ್ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತಿದ್ದೀನಿ. ಬೆಳ್ಳುಳ್ಳಿ ಒಂದು 10 ಎಸಳು ಬೆಳ್ಳುಳ್ಳಿ ಸುಳಿದಿಟ್ಟಿದ್ದೆ, ಅದನ್ನು ಇದ್ರೊಳಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆದಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚಾಪ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಅದನ್ನು ಒಂದು 3 ಮಿನಿಟ್ಸು ಹಿಂಗೇ ಎಣ್ಣೆಯಲ್ಲಿ ಬೇಯಿಸ್ಕೊತೀನಿ. ಈರುಳ್ಳಿ ಬೆಂದಾದಮೇಲೆ ಇದಕ್ಕೆ ಚಾಪ್ ಮಾಡಿಟ್ಟಿರೋ ಟೊಮೊಟೊ ಕೂಡ ಹಾಕ್ಕೊತಿದ್ದೀನಿ. ಸೊ ಟೊಮೊಟೊಸು ಅಷ್ಟೇ, ಅಂದರೆ ಫುಲ್ ಸಾಫ್ಟ್ ಆಗೋವರೆಗೂ ಚೆನ್ನಾಗೇ ಬೇಯಿಸ್ಕೊಳ್ಳೋಣ. ಆಲ್ಮೋಸ್ಟ್ ಒಂದು ಇದನ್ನು 3 to 4 minutes ಬೇಯಿಸ್ಕೊತೀನಿ. ಈಗ ಬೇಯ್ತಿರೋ ಮಿಕ್ಸ್ಚರ್ಗೆ ಮೊಸರು ಕೂಡ ಆ್ಯಡ್ ಮಾಡ್ಕೋಬೇಕು. ಸೊ ಮೊಸರು ಇಲ್ಲಿ ನಾನು ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಈ ಮೊಸರಿಗೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರು, ಮತ್ತು ಸ್ವಲ್ಪ ಉಪ್ಪು, ಅದು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಯಾಕೆಂದರೆ ಅಲ್ಲಿ ಒಂದು ಸ್ಪೂನ್ ಹಾಕಿದ್ದೆ, ಹಾಗಾಗಿ ಈಗ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಎಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮೊಸರು ಜೊತೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಸೊ ಮಿಕ್ಸ್ ಆದಮೇಲೆ ಇದನ್ನು ಮಸಾಲೆಗೆ ಹಾಕಬೇಕು. ಅದಕ್ಕೆ ಮುಂಚೆ ಇಲ್ಲಿ ಈರುಳ್ಳಿ ನೋಡಿ ಬೆಂದಿದೆ ಚೆನ್ನಾಗಿ ಟೊಮೊಟೊ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊತೀನಿ ನಾನು. ನೀರು ಹಾಕೊಂಡು ಅಂದರೆ ಸ್ವಲ್ಪ ತಣ್ಣಗಾದಂಗೆ ಮಾಡಿಕೊಂಡು ಆಮೇಲೆ ಮೊಸರನ್ನ ಆ್ಯಡ್ ಮಾಡ್ಕೊತೀನಿ. ಅಂದರೆ ಡೈರೆಕ್ಟಾಗಿ ಬಿಸಿದ್ರೊಳಗೆ ಹಾಕ್ತಿಲ್ಲ ಮೊಸರು ನಾನು. ನೋಡಿ ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಅಂದರೆ ನೀರು ಹಾಕಿ ತಣ್ಣಗೆ ಮಾಡಿ ಅದ್ರ ಜೊತೆ ಮಸಾಲೆ ಹಾಕಿಟ್ಟಿದ್ನಲ್ಲ ಮೊಸರು, ಆ ಮೊಸರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇಲ್ಲಿ ಕೈಲಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು ಇದನ್ನು, ಇಲ್ದಿದ್ರೆ ಒಂಥರ ಹೊಡೆದಂಗೆ ಆಗುತ್ತೆ ಅದು. ಹಾಗಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನೀಟಾಗಿ ಅದು ಅದ್ರ ಜೊತೆ ಬ್ಲೆಂಡ್ ಆಗುತ್ತೆ. ಸೊ ನೋಡಿ ಇದು ಬ್ಲೆಂಡ್ ಆದಮೇಲೆ ಇದಕ್ಕೆ ನಾನು ಹುರಿದಿಟ್ಟಿದ್ನಲ್ಲ ಬೆಂಡೆಕಾಯಿ, ಅದನ್ನು ಸೇರಿಸ್ಕೊತೀನಿ. ಅದನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಆಲ್ರೆಡಿ ಬೆಂಡೆಕಾಯಿಗೆ ಒಂದು ಸತಿ ನಾವು ಅಂದರೆ ಮ್ಯಾರಿನೇಟ್ ಮಾಡಿ ಅಂದರೆ ಒಂದು ಕೋಟ್ ಆಗಿದೆ, ಮಸಾಲೆ ಎಲ್ಲ ಕೋಟ್ ಆಗಿದೆ. ಸೊ ಅದ್ರ ಜೊತೆಗೆ ಈ ಮಸಾಲೆ ಎಲ್ಲ ನೀಟಾಗಿ ಅಬ್ಸರ್ವ್ ಆದರೆ ಬೆಂಡೆಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ತಿನ್ನೋಕ್ಕೆ. ಈಗ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಕಸೂರಿ ಮೇಥಿನ ರಬ್ ಮಾಡಿಬಿಟ್ಟು ಹಾಕ್ತಿದ್ದೀನಿ ಮೇಲ್ಗಡೆ. ಸೊ ಹಾಕ್ಬಿಟ್ಟು ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಬೇಯಕ್ಕೆ ಬಿಡೋಣ. ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು 10 ನಿಮಿಷ ಇದು ಬೇಯಲಿ. ನೋಡಿ ಈಗ ಒಂದು 10 ನಿಮಿಷ ಬೆಂದಾಗಿದೆ. ಬೆಂದಾದಮೇಲೆ ಇದಕ್ಕೆ ನಾನು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಗರಂ ಮಸಾಲ ಫಸ್ಟ್ ಆ್ಯಡ್ ಮಾಡಿರಲಿಲ್ಲ, ಈಗ ಆ್ಯಡ್ ಮಾಡಿದೆ. ಇದ್ರ ಜೊತೆಗೆ ಮತ್ತೆ ಅದು ಕರ್ದಿಟ್ಟಿದ್ನಲ್ಲ ಈರುಳ್ಳಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ನೋಡಿ ಅದನ್ನು ಆ್ಯಡ್ ಮಾಡಿ ಜಸ್ಟ್ ಮಿಕ್ಸ್ ಮಾಡ್ತೀನಿ. ಬೇಕಂದರೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು ಇದಕ್ಕೆ. ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಿಲ್ಲ, ಬಟ್ ಕೊತ್ತಂಬರಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಆಯ್ತಿದು ತೆಗೆದ್ಬಿಟ್ಟು ಸೈಡಲ್ಲಿ ಇಡೋಣ. ಇದ್ರ ಜೊತೆಗೆ ನಾನಿವತ್ತು ಪುಲ್ಕ ಮಾಡ್ಕೊಂಡಿದ್ದೆ. ಸೊ ಪುಲ್ಕ ಮತ್ತು ಬೆಂಡೆ ಮಸಾಲ ಅಂತೂ ಸೂಪರ್ ಕಾಂಬಿನೇಷನ್ನು. ನೀವು ಈ ರೆಸಿಪಿನ ತಪ್ಪದಲ್ಲೇ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ಸ್ ಮಾಡಿ. ರೆಸಿಪಿ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I am sure that ಅಂದರೆ ಈ ಪಲ್ಯ ಎಲ್ಲರಿಗೂ ಆಲ್ಮೋಸ್ಟ್ ಮನೇಲಿ ಇರೋರ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂದರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಬೆಂಡೆಕಾಯಿ ಅಂದರೆ ಮಕ್ಕಳು ತಿನ್ನಲ್ಲ, ಬಟ್ ಈ ಥರ ಮಾಡಿಕೊಟ್ರೆ ಖಂಡಿತ ಮಕ್ಕಳು ಕೂಡ ತಿಂತಾರೆ. ಟ್ರೈ ಮಾಡಿ. Thanks for watching this video. Take care. Bye.